ನಮಸ್ತೆ ಸ್ನೇಹಿತರೆ, ಶುಭೋದಯ, ಗುಡ್ ಮಾರ್ನಿಂಗ್. ನಾವೀಗ ಕರ್ನಾಟಕದ ಸುಪ್ರಸಿದ್ಧ ಪಾಂಡವಪುರ ಕುಂತಿ ಬೆಟ್ಟದಲ್ಲಿದ್ದೀವಿ. ಇದು ಎರಡು ಬಂಡೆಗಳಿಂದ ನಿರ್ಮಿತವಾದಂಥ ಬೆಟ್ಟ. ಎಡಭಾಗದಲ್ಲಿ ಭೀಮನ್ ಬೆಟ್ಟ, ಬಲಭಾಗದಲ್ಲಿ ಕುಂತಿ ಬೆಟ್ಟ. ಈ ಕುಂತಿ ಬೆಟ್ಟನ ಹಾದು ಹೋದರೆ ಪಕ್ಕದಲ್ಲಿ ಒನಕೆ ಬೆಟ್ಟ ಸಿಗುತ್ತೆ. ಬೆಳಗಿನ ಜಾವಕ್ಕೆ ಇಲ್ಲಿಗೆ ಬರಬೇಕು, ಹೆಚ್ಚು ಜನಗಳಿರ್ತಾರೆ. ಸ್ವಲ್ಪ ರಕ್ಷಣಾತ್ಮಕವಾಗಿ ಯಾರಾದರೂ ತಂಡವನ್ನು ನೇತೃತ್ವ ವಹಿಸಬೇಕು. ನಿಮಗೆ ಬೇಕಾದ ಸಲಕರಣೆ ತಗೊಳ್ಳಿ. ಇದು ನೋಡಿ ಬಂಡೆ, ಜಾರೋ ಬಂಡೆ. ಇದು ಬೆಟ್ಟವನ್ನು ಚಾರಣ ಮಾಡಲಿಕ್ಕೆ, ಹತ್ತಲಿಕ್ಕೆ ಶುರು ಮಾಡೋಂಥ ಸ್ಥಳ. ಇದರಿಂದ ಪಕ್ಕದಲ್ಲಿ ಸ್ವಲ್ಪ ಮುಂದೆ ಹೋಗಿ ಬಲಕ್ಕೆ ತಿರ್ಕೊಂಡ್ರೆ ಅಲ್ಲೂ ಇನ್ನೊಂದು ಸ್ಥಳ ಇದೆ. ಈ ಭೀಮನ್ ಬೆಟ್ಟ ಕಾಣಿಸ್ತಾ ಇದೆ ನೋಡಿ. ಈ ದೇವಸ್ಥಾನ ಹತ್ರ ಕಲ್ಯಾಣಿ ಇದೆ. ಸಣ್ಣ ಪುಟ್ಟ ತಿಂಡಿ ತಿನಿಸುಗಳು ಸಿಗ್ತವೆ. ನೀವು ಮನೆಯಲ್ಲೇ ಬರುವಾಗ ನೀರು, ಅಗತ್ಯ ಇರೋಂಥ ವಸ್ತು, ಒಳ್ಳೆ ಶೂಸು ಅಥವಾ ಗ್ರಿಪ್ ಇರೋಂಥ ಚಪ್ಪಲಿ ಹಾಕ್ಕೊಂಬರ್ಬೇಕು. ಜಾರೋ ಚಪ್ಪಲಿ ಹಾಕ್ಕೊಂಬೇಡಿ. ಅನುಭವಿಗಳು ಹೇಳ್ತಿದ್ರು ಚಪ್ಪಲಿ ಇಲ್ದಿದ್ರೆ ಒಳ್ಳೆಯದು ಅಂತೇಳಿ. ನೀವು ಇಲ್ಲಿಗೆ ಬರುವಾಗ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಬನ್ನಿ. ಈ ತಂಡವನ್ನು ಜವಾಬ್ದಾರಿ ವಹಿಸ್ಕೊಂಡು ಜಾಗ್ರತೆಯಿಂದ ಹತ್ತಿ. ನಿಮ್ಮ ದೇಹ, ನಿಮ್ಮ ಆರೋಗ್ಯದ ಮೇಲೆ ನೀವು ಹೆಚ್ಚು ಪ್ರಜ್ಞೆ ಇರಲಿ. ಸ್ನೇಹಿತರೆ, ಬೆಟ್ಟ ಹತ್ತೋ ಸಾಹಸ ಮಾಡಿ, ಆದರೆ ಬೆಟ್ಟದ ತುದಿಯಲ್ಲಿ ನೀವು ಆ ಮೊನಚಾದಂತಹ ಕೋಡ್ಗಲ್ಲಿನ ತುದಿಗೆ ಹೋಗೋದು, ರೀಲ್ಸ್ ಮಾಡೋಕ್ಕೆ ಅಂತ ಬೆಟ್ಟದ ತುತ್ತ ತುದಿಗೆ ಹೋಗಿ ಕೂತ್ಕೊಳ್ಳೋದು, ಈ ನಿಂತ್ಕೊಂಡು ಏನಾದರೂ ರೀಲ್ಸ್ಗಳನ್ನ ಮಾಡೋದನ್ನ ದಯವಿಟ್ಟು ಮಾಡಬೇಡಿ. ನಿಮ್ಮನ್ನು ನಂಬ್ಕೊಂಡಿರೋಂಥ ಜೀವಗಳಿರ್ತವೆ. ನೀವು ನಿಮ್ಮ ಆತ್ಮರಕ್ಷಣೆ, ನಿಮ್ಮ ಆರೋಗ್ಯ ನೋಡ್ಕೊಂಡು ಮಾಡಿ, ಸಂತೋಷ ಪಡಿ. ಆದರೆ ನೀವು ಜಾಗೃತರಾಗಿ ಇದನ್ನು ಸಂತೋಷ ಪಡಿ. ನೋಡಿ, ರಾಮನಾಮದ ರಾಮನಾಮದಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ ಹನುಮಂತ ಎಲ್ಲ ಸಾಧನೆ ಮಾಡ್ತಾನೆ. ರಾಮನಾಮ ತಗೊಳ್ಳೋಣ, ಬೆಟ್ಟ ಹತ್ತನ. ನಾನು ನೋಡ್ರಿ ಆಗಲ್ಲ, ನನ್ನ ಕೈಲಿ ಕಷ್ಟ, ನನಗೆ ಗೊತ್ತಿಲ್ಲ ಅನ್ನೋ ಮೂರು ಪದಗಳನ್ನ ಜೀವನದಲ್ಲಿ ಬಳಸಲ್ಲ. ಜೈ ಶ್ರೀರಾಮ್. ಹತ್ತನ, ಚಲೋ. ಇವತ್ತು ತುಂಬ ಮಂಜು ಮಿಸ್ಕಿರೋ ಮುಸ್ಕಿರೋದ್ರಿಂದ ನಮಗೆ ಸೂರ್ಯೋದಯ ನೋಡೋಕ್ಕೆ ಸಿಗ್ತಾ ಇಲ್ಲ. ಬೆಂಗಳೂರು ತುಂಬ ಜನ I T ಸೆಕ್ಟ್ರವರು, ಯುವಕ ಯುವತಿಯರು ಬಂದು ಸಂತೋಷ ಪಡ್ತಾ ಇದ್ದಾರೆ. ಅದ್ಭುತವಾದಂಥ ಸ್ಥಳ. ಯುವಕ ಯುವತಿಯರು ಹಾಡುಗಳನ್ನ ಹಾಕ್ಕೊಂಡು ಈ ಪ್ರಶಾಂತ್ ಇಲ್ಲಿ.
ಫುಲ್ ಮೋಡ ಮುಸುಕೆ ಬೆಟ್ಟದ ಸುತ್ತ. ಸೊ ಶ್ರೀಹರಿ ರಾಮು coffee ಮಾಡ್ತಾ ಇದ್ದಾನೆ.
You should put the
ಸ್ಯಾಚೆಟ್ ಪೌಡ್ರ್ ಸ್ಯಾಚೆಟ್ ತಂದಿದ್ದಾನೆ ನನ್ನ ಜೊತೆ.
Hi.
ಅಂದರೆ ತಾರಿಣಿ ಚರ್ಚಿಯಿಂದ ಬಂದಿದ್ದಾರೆ ಕುಂತಿ ಬೆಟ್ಟ ನೋಡಿ. ಸ್ಪಂದನ ಕಂಪ್ಲಿಯಿಂದ ಬಂದಿದ್ದಾರೆ. ಇಬ್ಬರು ಹತ್ತಿದ್ದಾರೆ.
Liter of shaving gel.
Srihari Ram coffee ಕೊಟ್ಟಿದ್ದಾರೆ. ಒಳ್ಳೆ ಮಂಜು. ನಾಲ್ಕು ರೀ ದೊಡ್ಡ ದೊಡ್ಡ ಬಂಡೆಗಳನ್ನ ನೋಡ್ಬೋದು. ಪ್ರಕೃತಿ ಸಹಜವಾಗಿ ನಿರ್ಮಿಸಿಕೊಂಡಿದೆ. ಭೂಮಿ ತಾಯಿ ಎಷ್ಟು ಸುಂದರವಾಗಿದ್ದಾಳೆ ನೋಡಿ.